ತಯಾರಿ ಮಾಡ್ತಾ ಇದ್ದೀವಿ, ವಿತ್ ರಿಸರ್ವೇಷನ್ ಕೊಡ್ತಾ ಇದ್ದೀವಿ, ಅದನ್ನು ಚರ್ಚೆದಲ್ಲಿದೆ. ಈಗ ಡ್ರಾಫ್ಟ್ ಈಗಾಗಲೇ ಸಹಿ ಆಗಿದೆ. ಆದಷ್ಟು ಶೀಘ್ರದಲ್ಲಿ ಹರಾಜನ್ನು ಮಾಡ್ತಕ್ಕಂಥ ಕೆಲಸ ಕೈಗೆತ್ತಿಕೊಳ್ತಾ ಇದ್ದೀವಿ. ಅಲ್ಲಿ ನಾವು ಜನರಲ್ಲಾಗಿ ಹರಾಜು ಮಾಡಬೇಕಾ ಅಥವಾ ಮೀಸಲಾತಿಯನ್ನು ಅಳವಡಿಸ್ಬೇಕಾ ಅಂತಕ್ಕಂಥ ಚರ್ಚೆ ನಾಳೆ ಮುಖ್ಯಮಂತ್ರಿ ಸಾಹೇಬ್ರ ಜೊತೆ ನಾನು ಮಾತನಾಡ್ತೇನೆ. ಮಾತಾಡಿ ಆದಷ್ಟು ಶೀಘ್ರದಲ್ಲಿ ಹರಾಜು ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ.
1992ರಿಂದಲೇ ಲೈಸೆನ್ಸ್ ಕೊಡ್ತಾ ಇರಲಿಲ್ಲ ಹೊಸ ಲೈಸೆನ್ಸ್ಗಳನ್ನ, ಅಂದ್ರೆ ಉಳಿಕೆ ಲೈಸೆನ್ಸ್ ಆದ್ರೂ ಸಹ. ಈಗ ತಮ್ಮ ಸರ್ಕಾರ ನಿರ್ಧಾರ ಮಾಡಿದೆ. ಎಷ್ಟು ಆದಾಯ ಬರ್ಬೋದು, ಆದಾಯ ನಿರೀಕ್ಷೆ ಎಷ್ಟು ಹೇಗಿದೆ ಅಂತ?
ಅದೇ ಇವೆಲ್ಲ ನಿರೀಕ್ಷೆ ಮಾಡ್ತೀವಿ, 2000 ಕೋಟಿ ಬರ್ಬೋದು ಅಂತ ನಿರೀಕ್ಷೆ ಮಾಡ್ತೀವಿ. ಅವು ಸಫಲತೆ ವಿಫಲತೆ ಆ ನಂತರ ನೋಡೋಣ. ನಿರೀಕ್ಷೆ ಎಲ್ಲರಿಗೆ ನೋಡಿ, ಕೆಲವ್ರಿಗೆ ಯಾವುದೇ ಒಂದು ಜನಾಂಗಕ್ಕೆ ಇದರಲ್ಲಿ ಮೀಸಲಾತಿ ಇಲ್ಲ, ಮೀಸಲಾತಿ ವಿತ್ ಕೊಟ್ಟರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತಕ್ಕಂಥ ಭಾವನೆ.
ಅಂದ್ರೆ ಹೊಸ ಲೈಸೆನ್ಸ್ ಕೊಡೋದಕ್ಕೆ ಸಾಕಷ್ಟು ವಿರೋಧಗಳಿತ್ತು. ಯಾವುದೇ ಸರ್ಕಾರ ಬಂದರೂ ಕೂಡ ಅದಕ್ಕೆ ಕೈ ಹಾಕ್ತಿರ್ಲಿಲ್ಲ. ಆದ್ರೆ ತಮ್ಮ ಸರ್ಕಾರ ಈಗ ನಿರ್ಧಾರ ಮಾಡಿದೆ ಅಂತ.
ನಾವು ಹೊಸ ಕೊಡ್ತಾ ಇಲ್ಲ, ನಾವು ಹೊಸ ಲೈಸೆನ್ಸ್ ಯಾವ ಕೊಡೋದಿಲ್ಲ, ಯಾವ ಬಂದದವ್ರು ಪ್ರಾರಂಭ ಮಾಡ್ತಾರೆ.
ಅದೇ ಉಳಿಕೆ ಲೈಸೆನ್ಸ್ಗಳನ್ನೇ ಸರ್, ಹಿಂದಿನ ಸರ್ಕಾರಗಳು 1992ರಿಂದ ಕೂಡ ಕೊಡ್ತಾ ಇರಲಿಲ್ಲ.